ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಶಾಂತಿಯುತವಾಗಿ ಬೆಳಗ್ಗೆ ಸಂಪನ್ನಗೊಂಡ ಗಣೇಶನ ಮೆರವಣಿಗೆ ನಡೆದು ವಿಸರ್ಜನೆ ಮಾಡಲಾಗಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, Hindu Mahasabha ಗಣಪತಿ ಮೆರವಣಿಗೆ ಇದೊಂದು ಸುದೀರ್ಘವಾದ ಮೆರವಣಿಗೆ ಆಗಿತ್ತು. ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಈ ಮೆರವಣಿಗೆ ನಡೀತು ಅಂತ ಅಂದ್ರೆ ಒಂದ್ ರೀತಿ ಇತ್ತೀಚಿನ ವರ್ಷಗಳಲ್ಲಿ ಒಂದ್ ರೀತಿ ಇಷ್ಟು ಸುದೀರ್ಘವಾದ ಮೆರವಣಿಗೆ ನಡೆದೇ ಇಲ್ವೇನೋ ಅನ್ನೋ ಹಾಗೆ. ಬೆಳಗ್ಗೆ ಹತ್ತುವರೆಗೆ ಶುರುವಾದ ಮೆರವಣಿಗೆ ಗಣಪತಿಯ ವಿಸರ್ಜನೆ ಆದಾಗ ಮರುದಿನ ಬೆಳಗಿನ ಜಾವ ನಾಲ್ಕೂವರೆ ಆಗಿತ್ತು. ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಈ ಮೆರವಣಿಗೆ ಆಗಿದೆ. ಬಹಳ ಸುದೀರ್ಘವಾಗಿ ನಡೆದಂತ ಮೆರವಣಿಗೆ ಇದು. ಆದ್ರೆ ಈ ಮೆರವಣಿಗೆನಲ್ಲಿ ಸುತ್ತಮುತ್ತಲಿನ ಬಹಳಷ್ಟು ಜನ ಭಾಗವಹಿಸಿದ್ರು. ಆದ್ರೆ ಜಿಲ್ಲಾಡಳಿತಕ್ಕೆ, shivamogga ದ ಜನತೆಗೆ ಮತ್ತೆ ಆಯೋಜಕರಿಗೆ ಎಲ್ರಿಗೂ ಒಂದು ಆ ಖುಷಿಯನ್ನು ಕೊಟ್ಟ ಕೊಟ್ಟಂತ ಅಂಶ ಅಂದ್ರೆ, ನೆಮ್ಮದಿಯನ್ನು ಕೊಟ್ಟಂತ ಅಂಶ ಅಂದ್ರೆ ಅತ್ಯಂತ ಸೌಹಾರ್ದವಾಗಿ, ಅತ್ಯಂತ ಶಾಂತಿಯುತವಾಗಿ Hindu Mahasabha ಗಣಪತಿ ವಿಸರ್ಜನೆ ಆಯ್ತು ಅಂತ ಹೇಳಿ. ಇದೊಂದು ಸವಾಲಿನ ಕೆಲಸ ಜಿಲ್ಲಾಡಳಿತಕ್ಕೆ ಮತ್ತೆ ಜಿಲ್ಲಾ ಪೊಲೀಸ್ಗೆ ಪ್ರತಿ ವರ್ಷವೂ ಸಹ. ಬಂದೋಬಸ್ತ್ ಅಂತ ಅಂದ್ರೆ ಇದು ಬೇರೆ ಯಾವುದೇ ಕಾರ್ಯಕ್ರಮಕ್ಕೆ ಮಾಡೋ ರೀತಿಯ ಬಂದೋಬಸ್ತ್ ಆಗಿರೋದಿಲ್ಲ. ಇದು ಬಹಳ ಸುದೀರ್ಘವಾದ ತಯಾರಿ ಬೇಕಾಗುತ್ತೆ, ಸರಣಿ ಸಭೆಗಳಾಗಬೇಕಾಗತ್ತೆ, ಬಂದೋಬಸ್ತ್ಗಳಿಗೆ ಮೊಹಲ್ಲಾ ಮೀಟಿಂಗ್ ಆಗ್ಬೇಕಾಗತ್ತೆ, ಪ್ರತಿ ಠಾಣೆಗಳ ವ್ಯಾಪ್ತಿಯಲ್ಲಿ ಮೀಟಿಂಗ್ ಆಗ್ಬೇಕಾಗತ್ತೆ, ಠಾಣೆಗಳ ವ್ಯಾಪ್ತಿಯಲ್ಲಿ ಶಾಂತಿ ಸಭೆ ಆಗ್ಬೇಕು, ಜಿಲ್ಲಾ ಮಟ್ಟ ನಗರ ಮಟ್ಟದಲ್ಲಿ ಶಾಂತಿ ಸಭೆ ಆಗ್ಬೇಕು. ಹೀಗೆ ಆ ಮತ್ತೆ ಈ ಮೆರವಣಿಗೆ ಏನಿದೆ shivamogga ದ ಗಣಪತಿ ಮೆರವಣಿಗೆ, ಇದರ ಮೇಲೆ ಬೇರೆ ಬೇರೆ ಊರುಗಳಲ್ಲಿ ಆಗುವಂತ ಹಿಂದೂ ಮಹಾಸಭಾ ಅಂದ್ರೆ ಬೇರೆ ಊರುಗಳಲ್ಲಿ, ಉದಾಹರಣೆಗೆ bhadravathi, ಆನಂದಪುರ, ಶಿಕಾರಿಪುರ, ಶಿರಾಳಕೊಪ್ಪ, ಹೀಗೆ ಬೇರೆ ಬೇರೆ ಊರುಗಳಲ್ಲಿ ಎಲ್ಲಿ ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆ ಮಾಡ್ತಾರೆ ಆ ಮೆರವಣಿಗೆಗಳು ಶಾಂತಿಯುತವಾದ್ರೆ shivamogga ಮೆರವಣಿಗೆ ಬಹಳ ನಿರಾತಂಕವಾಗಿ ನಡೆಯುತ್ತೆ ಅಂತೇಳಿ. ಹಾಗಾಗಿ ಬರೀ shivamogga ದ ಮೆರವಣಿಗೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಯಲ್ಲಿ ನಡೀತಕ್ಕಂಥ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆಗಳನ್ನ ಸಮರ್ಥವಾಗಿ ಶಾಂತಿಯುತವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಜಿಲ್ಲಾಡಳಿತಕ್ಕಿರುತ್ತೆ. ಹಾಗಾಗಿ ಅದನ್ನು ಅವನ್ನೆಲ್ಲ ಯಶಸ್ವಿಗೊಳಿಸಿ ಕೊನೆಗೆ shivamogga ದ ಗಣಪತಿಯ ಮೆರವಣಿಗೆಯನ್ನು ಸಹ ಯಶಸ್ವಿಗೊಳಿಸೋದು ಒಂದು ಎರಡು ಎರಡು ಮೂರು ತಿಂಗಳ ಒಂದು ಎಕ್ಸರ್ಸೈಸ್ ಇದು. ಬಹಳ ದೊಡ್ಡ ಬಿಗಿ ಬಂದೋಬಸ್ತ್ ಪ್ರಕ್ರಿಯೆ ಸಹ ಬೇಕಾಗುತ್ತೆ. ಆದ್ರೆ shivamogga ದ ಜನತೆ, ಆ ಭಾಗವಹಿಸಿದವರು ಮತ್ತೆ ಆ ನೋಡಿದವರು ಎಲ್ಲರೂ ಸಹ, ಆಯೋಜಕರು ಸಹ ನಿಟ್ಟುಸಿರು ಬಿಟ್ಟಿದ್ದಾರೆ. ಜಿಲ್ಲಾಡಳಿತಕ್ಕಂತೂ ಸಮಾಧಾನ ಆಗಿದೆ. ಅತ್ಯಂತ ಸೌಹಾರ್ದವಾಗಿ, ಅತ್ಯಂತ ಶಾಂತಿಯುತವಾಗಿ ವಿಸರ್ಜನೆ ಆಗಿದೆ. ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ, ಸರಿ ಸುಮಾರು ನಾಲ್ಕು ಹದಿನೈದರಿಂದ ನಾಲ್ಕು ಮೂವತ್ತಕ್ಕೆ ಗಣಪತಿಯ ವಿಸರ್ಜನೆ ಆಗಿದೆ. ಇನ್ನ ಗಣಪತಿಯ ಮೆರವಣಿಗೆ ಮಾತ್ರ ಬಹಳ ಅಭೂತಪೂರ್ವವಾಗಿತ್ತು. ಗಣಪತಿಯನ್ನ ಅಲ್ಲಿ ನಿರ್ಗಮನ ಮೆರವಣಿಗೆ ಆರಂಭವಾದಾಗಿನಿಂದ ಆ ಕೊನೆಯ ಕ್ಷಣದವರೆಗೂ ಸಹ ಜನರಿದ್ರು. ರಾತ್ರಿ ತಡರಾತ್ರಿ ಆದ್ರೂ ಸಹ ಆ ಸಾವಿರಾರು ಜನ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಕೊನೆಗೆ ಎಲ್ಲೇ ಮಹಾವೀರ ಸರ್ಕಲ್ ದಾಟಿದ ಮೇಲೆ ಸ್ವಲ್ಪ ಜನರ ಸಂಖ್ಯೆ ವಿರಳ ಆಯ್ತು, shivamogga ಸರ್ಕಲ್ ಮಹಾವೀರ ಸರ್ಕಲ್ ದಾಟಿದ ಮೇಲೆ. ಆದ್ರೆ ಅದಕ್ಕಿಂತ ಮುಂಚೆ ಅಂತೂ ಸಾವಿರಾರು ಜನ ಮೆರವಣಿಗೆಯಲ್ಲಿದ್ರು.
shivamogga ದ ಅಮೀರ್ ಅಹಮದ್ ಸರ್ಕಲ್ ವೃತ್ತವನ್ನ ದಾಟ್ಲಿಕ್ಕೆನೆ ಎಂಟು ಗಂಟೆ ಬೇಕಾಗಿತ್ತು, ಎಂಟು ಎಂಟೂವರೆ ಆಗಿತ್ತು. ಇನ್ನ ಗೋಪಿ ಸರ್ಕಲ್ ಅಲ್ಲಿ ಡಿಜೆಗೆ ವ್ಯವಸ್ಥೆ ಮಾಡ್ಲಾಗಿತ್ತು, ಅಲ್ಲೂ ಸಹ ಮತ್ತೆ ಗೋಪಿ ಸರ್ಕಲ್ ದಾಟ್ಬಾರ್ದು ಸಹ ತಡ ಆಗಿತ್ತು. ಆದ್ರೆ ಅದ್ಭುತ ರೆಸ್ಪಾನ್ಸ್ ಎಲ್ಲಾ ಭಕ್ತರಿಂದ ಮತ್ತೆ ಕಾರ್ಯಕರ್ತರಿಂದ ಎಲ್ರಿಗೂ ಸಹ. ಆದ್ರೆ ಒಂದು shivamogga ದ ಜನಕ್ಕೆ ಒಂದು ಬೀದಿಗೆ ಬೀದಿಗೆ ಬಂದು ಮೆರವಣಿಗೆಯಲ್ಲಿ ಭಾಗವಹಿಸ್ಬೇಕು, ಬೀದಿಯಲ್ಲಿ ಆ ನೃತ್ಯ ಮಾಡ್ಬೇಕು, ಬೀದಿಯಲ್ಲಿ ಡಿಜೆ ಹಾಡನ್ನ ಕೇಳ್ಬೇಕು, ಜೊತೆಗೆ ಗಣಪತಿನ ನೋಡ್ಬೇಕು. ಇವೆಲ್ಲವನ್ನು ಸಹ ಕೊಡ್ತಕ್ಕಂತ ಏಕೈಕ ಒಂದು ಕಾರ್ಯಕ್ರಮ ಅಂತಂದ್ರೆ ಹಿಂದೂ ಮಹಾಸಭಾ ಗಣಪತಿಯ ಈ ಮೆರವಣಿಗೆ. ಇನ್ ಬೇರೆ ಯಾವ ಸಂದರ್ಭದಲ್ಲೂ ಸಹ ಯಾರೇ ಬಂದ್ ಬೀದಿಯಲ್ಲಿ ಬಂದು ನಿಂತ್ಕೊಳ್ಳೋಕ್ಕಾಗಲ್ಲ, ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಡಿಜೆ ಹಾಡನ್ನ ಕೇಳಲಿಕ್ಕಾಗಲ್ಲ. ಆದ್ರೆ ಅಂತ ಒಂದು ಅವಕಾಶವನ್ನ ಹಿಂದೂ ಮಹಾಸಭಾ ಗಣಪತಿ ಒದಗಿಸುತ್ತೆ. ಅದಕ್ಕೆ ಮೆರವಣಿಗೆಯಲ್ಲಿ ಅದಕ್ಕೊಂದು ಅವಕಾಶನೂ ಆಗತ್ತೆ. ಹಾಗಾಗಿ ಅತ್ಯಂತ ಶಾಂತಿಯುತವಾಗಿ ಮೆರವಣಿಗೆ ಆ ನಡೆದಿದ್ದಕ್ಕೆ, ಗಣಪತಿ ವಿಸರ್ಜನೆ ಆಗಿದ್ದಕ್ಕೆ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಅವರು ಸಹ shivamogga ದ ಜನತೆಗೆ ಧನ್ಯವಾದಗಳು ಹೇಳಿದ್ದಾರೆ. ನಂದಿನಿ,
ಹಾಗೆ ನಾಗಮಂಗಲ ಘಟನೆ ಹಾಗೂ ಬಂಟ್ವಾಳ ಘಟನೆಗಳ ಹಿನ್ನೆಲೆಯಲ್ಲಿ shivamogga ದ ಜನರು ಕೂಡ ಆತಂಕದಲ್ಲಿದ್ರು. ಈ ಆತಂಕ ನಿವಾರಣೆಯಾಗಿದೆ ಅಂತ ಹೇಳ್ಬಹುದು ಅಲ್ವಾ?
ನಿಜವಾಗ್ಲು ನಾಗಮಂಗಲದಲ್ಲಿ ಗಲಾಟೆ ಆದಂತ ಆದಾಗ ಮತ್ತೆ ಬಂಟ್ವಾಳದಲ್ಲಿ ಗಲಾಟೆ ಆದಾಗ ಅಲ್ಲಿ ಏನ್ ಆಗ್ಬೋದು ಅಂತ ಹೇಳಿ ಒಂದ್ ಸ್ವಲ್ಪ ಆತಂಕ ಇತ್ತು, ಹೌದು. ಆದ್ರೆ shivamogga ದಲ್ಲಿ ಬೇರೆ ಬೇರೆ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆಗಳು, ಉದಾಹರಣೆಗೆ bhadravathi ಗಣಪತಿ ಮೆರವಣಿಗೆ, ಅದು ಸಹ ಶಾಂತಿಯುತವಾಗಿ ಮುಕ್ತಾಯ ಆಗಿತ್ತು. ಶಿರಾಳಕೊಪ್ಪ ರಿಪ್ಪನ್ಪೇಟೆಯಲ್ಲಿ ನಡೆದಂತ ಮೆರವಣಿಗೆಗಳು ಶಾಂತಿಯುತವಾಗಿ ಆಗಿತ್ತು. ಹಾಗಾಗಿ ಮಾಡ್ಬೋದು, ನಿಭಾಯಿಸ್ಬೋದು ಅಂತಕ್ಕಂಥ ಒಂದು ವಿಶ್ವಾಸ ಜಿಲ್ಲಾ ಪೊಲೀಸ್ ಮತ್ತೆ ಜಿಲ್ಲಾಡಳಿತಕ್ಕೆ ಇತ್ತು. ಇನ್ನು ನಾಗಮಂಗಲದ ಗಲಾಟೆ ಇನ್ಫ್ಲೂಯೆನ್ಸ್ ಆಗ್ಲಿ, ಇನ್ನು ಬಂಟ್ವಾಳ ಬಂಟ್ವಾಳ ಅದು ಕರಾವಳಿ ಏನಿದೆ, ಕರಾವಳಿಯಲ್ಲಿ ಈ ತರದ ಒಂದು ಘಟನೆಗಳು ನಡೆದಕ್ಕೆ ಕಾರಣನೇ ಬೇಡ ಅಂತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಅಲ್ಲೂ ಸಹ ಪೊಲೀಸರು ಸಮರ್ಥವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದ್ರೆ ಕರಾವಳಿಯಲ್ಲಿ ನಿರ್ವಹಣೆ ಮಾಡಿದಷ್ಟು ಕಷ್ಟ shivamogga ದಲ್ಲಿ ಅಲ್ಲ ಅನ್ನೋದು ಸಾಬೀತಾಗಿದೆ. ಕರಾವಳಿಯಲ್ಲಿ ಸಣ್ಣ ಸಣ್ಣ ಘಟನೆಗಳು, ಒಂದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಕ್ಕಂಥ ಒಂದು ಪೋಸ್ಟ್, ಒಂದು ಇಮೇಜ್ ಸಹ ಒಂದು ದೊಡ್ಡ ಒಂದು ಡಿಸ್ಟರ್ಬೆನ್ಸ್ಗೆ ಕಾರಣ ಆಗ್ಬಲ್ಲದು. ಆದ್ರೆ shivamogga ದಲ್ಲಿ ಅಂತ ಒಂದು ಸಮಸ್ಯೆ ಉಂಟಾಗ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಸಹ, ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಧ್ಯಮಗಳಲ್ಲೂ ಸಹ ಒಂದು ಸಂಯಮದ ಒಂದು ವರದಿಗಳು ಬಂತು, ಸಂಯಮದ ರೀತಿನಲ್ಲೇ ತೋರಿಸೋ ರೀತಿನಲ್ಲಿ ಬಂತು. ಹಾಗಾಗಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಆದ್ರೆ ಆ ನಾಗಮಂಗಲದ್ದು ಮತ್ತೆ ಬಂಟ್ವಾಳದ್ದು ಏನು ಡಿಸ್ಟರ್ಬೆನ್ಸ್ ಇತ್ತು, ಅದು shivamogga ದ ಮೇಲೆ ಯಾವುದೇ ಪರಿಣಾಮನ ಬೀರಲಿಲ್ಲ. ಇದು ನಿಜವಾಗ್ಲೂ ಜಿಲ್ಲಾಡಳಿತಕ್ಕೆ ಒಂದು ಕ್ರೆಡಿಟ್ ಸಲ್ಬೇಕಾಗತ್ತೆ, ಜಿಲ್ಲಾ ಪೊಲೀಸ್ಗೆ, ಜಿಲ್ಲಾಡಳಿತಕ್ಕೆ. ನಿರಂತರ ಪ್ರಯತ್ನವನ್ನ ಮಾಡಿ, ಆಯೋಜಕರ ಜೊತೆಗೆ ಒಂದು ಸಂವಹನವನ್ನು ಸಹ ಸ್ಥಾಪನೆ ಮಾಡಿ, ನಿರಂತರ ಚರ್ಚೆ ಮಾಡಿ, ಶಾಂತಿ ಸಭೆಗಳನ್ನ ಮಾಡಿ, ಮೊಹಲ್ಲಾ ಮೀಟಿಂಗ್ಗಳನ್ನ ಮಾಡಿ, ಕೋಆರ್ಡಿನೇಷನ್ ಮಾಡಿ, ಆಮೇಲೆ ಈದ್ ಮಿಲಾದ್ ಮತ್ತೆ ಗಣಪತಿ ಮೆರವಣಿಗೆ ಇವು ಹತ್ತತ್ರನೇ ಇದಾವೆ ದಿನಗಳು. ಈದ್ ಮಿಲಾದ್ ಹಬ್ಬದ ದಿನವೇ ಆ ಮುಸ್ಲಿಂ ಸಮುದಾಯದವರು ಸಹ ಇದಕ್ಕೊಂದು ಸಹಕಾರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು ಮೆರವಣಿಗೆಯನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ.
ಹಬ್ಬದ ಮೆರವಣಿಗೆಯನ್ನ, ಸಮಸ್ಯೆ ಆಗಬಾರದು, ಕ್ಲಾಶ್ ಆಗಬಾರದು ಅಂತೇಳಿ. ಹಾಗಾಗಿ ಅವ್ರದ್ದು ಸಹ ಸಹಕಾರ ಇದೆ. ಎಲ್ಲರ ಸಹಕಾರದಿಂದ ಹಿಂದೂ ಮಹಾಸಭಾ ಗಣಪತಿ, ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ಎಂಬತ್ತನೇ ವರ್ಷದ ಕಾರ್ಯಕ್ರಮ ಏನಿದೆ, ಎಂಬತ್ತು ವರ್ಷ ಆಗಿದೆ shivamogga ದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ. ಸಾವರ್ಕರ್ ಅವರು ಬಂದಾಗ ಆ ಶುರುವಾದಂತ ಒಂದು ಗಣಪತಿ ಉತ್ಸವ ಇದು. ಎಂಬತ್ತನೇ ವರ್ಷದ ಕಾರ್ಯಕ್ರಮ ಇದು. ಎಂಬತ್ತನೇ ವರ್ಷದ ಕಾರ್ಯಕ್ರಮ ಸಹ ಅತ್ಯಂತ ಯಶಸ್ವಿಯಾಗಿ ಮುಗಿದಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.